ಶ್ರೀ ಗುರುಭ್ಯೋ ನಮಃ. ತಲ್ಲಣಿಸದೆ ಸಿರಿ ವಲ್ಲಭನಲ್ಲಿ ಮನ ನಿಲ್ಲಿಸಿ ನೆಡವರಿಗೆಲ್ಲ ಜಯ. ಎಲ್ಲರಿಗೂ ವಿಶ್ವಾವಸು ಸಂವತ್ಸರದ ಶುಭಾಶಯಗಳು. ವರ್ಷವನ್ನು ಸಂತೋಷದಿಂದ ಸ್ವಾಗತಿಸೋಣ. ಹರಿಸ್ಮರಣಂ ಹೆಸರು ಎಷ್ಟು ಅದ್ಭುತವಾಗಿದೆ. ಪುರಾಣಗಳು, ದಾಸ ಸಾಹಿತ್ಯ ಎಲ್ಲವೂ ಹೇಳುವುದು ಹರಿಸ್ಮರಣೆ ಮಾಡಿರೋ ನಿರಂತರ ಅಂತ. ಇಂಥ ಒಂದು ಸಮೂಹವನ್ನು ನಮ್ಮ Goa Kannadati ಅಖಿಲ ಕುರಂದ್ವಾಡವರು ಒಂದು ಸತ್ಸಂಗದ ಸಮೂಹವನ್ನು ಮಾಡಿ ಎಲ್ಲರನ್ನೂ ಸೇರಿಸಿ ವಿವಿಧ ರೀತಿಯ ಪ್ರಭೆ ಪ್ರತಿಭೆಗಳು, ಹಾಡು, ರಚನೆ, ಕ್ಷೇತ್ರ ಮಹಿಮೆ, ಸಾಧಕರ ಸ್ಮರಣೆ, ಹೀಗೆ ನಾನಾ ರೀತಿಯಿಂದ ಎಲ್ಲರನ್ನೂ ಸೇರಿಸಿ ಪರಸ್ಪರ ಜ್ಞಾನ ಜ್ಞಾನವನ್ನು ಮಾಡಿಸುವ ಒಂದು ಅಪೂರ್ವವಾದ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಇವತ್ತಿಗೆ ಅಂದರೆ ಯುಗಾದಿಗೆ ಎರಡು ವರ್ಷ ತುಂಬಿ ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಅವರಿಗೆ ಅಭಿಮಾನಪೂರ್ವಕವಾದ ಹೃತ್ಪೂರ್ವಕವಾದ ಅಭಿನಂದನೆಗಳು, ಅಭಿವಂದನೆಗಳು. ಈ ದಿನ ಅವರ ಸ್ಮರಣಂ ಸಮೂಹ ಹೇಗೆ ಈ ಎರಡು ವರ್ಷ ನಡೆದುಕೊಂಡು ಬಂದಿದೆಯೋ ಅದರ ಕಾರಣವಾಗಿ ಒಂದು ಪುಸ್ತಕದ ಬಿಡುಗಡೆ ಇರಬಹುದು, ಸಾಕಷ್ಟು ಆಧ್ಯಾತ್ಮಿಕ ಬಂಧುಗಳ ಮಾತುಗಳು, ಹಾಡುಗಳು, ಸ್ವರಚನೆಯ ಕೃತಿಗಳು, ಹೀಗೆ ವಿವಿಧ ರೀತಿಯ ಪ್ರತಿಭೆಗಳನ್ನು ಮುಂದುವರೆದ ದಿನಗಳಲ್ಲಿ ಅಂದರೆ ಈ ಮೂರನೇ ವರ್ಷದಲ್ಲಿ ಇನ್ನೂ ಅದ್ಭುತವಾಗಿ ಯಶಸ್ವಿಯಾಗಿ ವಿಜಯವಾಗಲಿ ಅನ್ನೋ ಒಂದು ಒಂದು ಪ್ರಾರ್ಥನೆಯನ್ನು ನನ್ನ ಉಪಾಸ ಮೂರ್ತಿಯಲ್ಲಿ ನಾನು ಮಾಡಿಕೊಂಡು ಅವರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇನ್ನು ನಾವು ಈ ಯುಗಾದ ಆದಿ ಅಂತ ಇವಾಗ ಕೊನೆ ವಾರದಲ್ಲಿ ಅವರು ಸಮೂಹದಲ್ಲಿ ಎಲ್ರಿಗೂ ಮುಕ್ತವಾಗಿ ಮಾತಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಅದರಿಂದ ಪರಸ್ಪರ ಒಬ್ರಿಗೊಬ್ಬರು ಅಭಿಪ್ರಾಯಗಳನ್ನು ಹಂಚಿಕೊಂಡ್ರು. ಬಹಳ ಚೆನ್ನಾಗಿತ್ತು. ನಾನು ಎಲ್ಲವನ್ನೂ ನೋಡಿದೆ. ಉಗಾದಿ, ಯುಗಾದಿ, ಆ ಶಬ್ದಗಳ ಪರಿಚಯ ನಮ್ಮ ಭಾರತದ ಸಂಸ್ಕೃತಿಯಲ್ಲಾಗಲಿ ಭಾಷೆಯಲ್ಲಾಗಲಿ ಏನು ಅಂದರೆ ವಿವಿಧತೆಯಲ್ಲಿ ಏಕತೆ, ಅದೇ ಸ್ವಾರಸ್ಯ. ಈ ವಾದಿರಾಜ ಗುರು ಸಾರ್ವಭೌಮರು ಅವತಾರತ್ರಯದ ಸುವಾಲಿ ಅಂತ ರಚನೆ ಮಾಡಿದ್ದಾರೆ, ದೀರ್ಘ ಹಾಡು. ಅದರಲ್ಲಿ ಮಧ್ವ ವಿಜಯದಲ್ಲಿ ಬರುವುದು ಮೂರನೇ ಅವತಾರದಲ್ಲಿ ಬರಬೇಕಾದ್ರೆ ಅವರು ಮಧ್ವಾಚಾರ್ಯರು ಚಿಕ್ಕ ವಯಸ್ಸಿನಲ್ಲಿ ಋಣಮುಕ್ತಿಗಾಗಿ ಹುಣಸೆ ಬೀಜವನ್ನು ಮನೇಲಿರೋದು ಬಂದು ಋಣಕ್ಕಾಗಿ ಕಳಿಸ್ತಾರೆ ಅಂತಿದೆ ಆ ಹಾಡಿನಲ್ಲಿ. ಉತ್ತರ ಕರ್ನಾಟಕದ ಕಡೆ ಎಲ್ಲ ಆ ಇದು ಬಂದಾಗ ಹುಣಸೆ ಪಕ್ಕ ಅಂತ ಹಾಡ್ತಾರೆ. ಈ ಕಡೆ ಎಲ್ಲ ಬಂದರೆ ಅದು ಹುಣಸೆ ಬೀಜ ಅಂತ ಹಾಡ್ತಾರೆ. ಅರ್ಥ ಒಂದೇ ಆಗುತ್ತೆ, ಶಬ್ದಗಳು ಬೇರೆ ಆಗುತ್ತೆ. ಈ ಥರದ ಶಬ್ದಗಳನ್ನು ನಾವು ಎಲ್ಲ ಭಾಗದಲ್ಲೂ ವಿಭಾಗದಲ್ಲೂ ನೋಡ್ತೀವಿ. ಅದು ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಆದರೆ ಅವರು ಅಖಿಲ ಅವರು ಆ ಸಮೂಹದಲ್ಲಿ ತಮ್ಮ ತಮ್ಮ ಮನಸ್ಸಿನ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದು ತುಂಬ ಒಳ್ಳೆಯ ವಿಶೇಷವಾದದ್ದು ಅಂತ ಹೇಳ್ತೀನಿ. ಮತ್ತು ಅವ್ರಿಗೆ ಇನ್ನೊಂದು ಸರ್ತಿ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಇದು ಒಂದು ಕಾಲಚಕ್ರ. ನಾವು ಹೇಳ್ತೀವಿ ಯುಗಾದಿ ಅಂತಂದರೆ ಯುಗದ ಆದಿ ಅಂತ ಹೇಳ್ತೀವಿ. ಅದೇ ಉಗಾಮ ಉಗಾದಿ ಯುಗಾದಿ ಅಂತ ಹೇಳಿದ್ವಿ. ಉಗಾದಿ ಉಗಮ ಆದಿ ಅಂತ ಹೇಳ್ಬೋದು. ಏನೇನು ಅಂತಂದರೆ, ನಮ್ಮ ಪಂಚಾಂಗದ ಪ್ರಕಾರ ನಾವು ನೋಡ್ತಾ ಇದ್ದರೆ ಬರೀ ಈ ವರ್ಷದ ಅಥವಾ ಕಲಿಯುಗದ ಉಗಾದಿ ಮಾತ್ರ ಕೊಟ್ಟಿಲ್ಲ ಅವರು. ಕೃತಯುಗದಲ್ಲಿ ವೈಶಾಖ ಶುಕ್ಲ ತದಿಗೆ ಅಂದರೆ ಅಕ್ಷತೃತೀಯ ಅಂತ ನಾವೆಲ್ಲ ಹೇಳ್ತೀವಲ್ಲ, ಅದನ್ನು ಯುಗದ ಆದಿ ಅಂತ ಆಚರಿಸ್ತಾ ಇದ್ರಂತೆ. ತ್ರೇತಾಯುಗದಲ್ಲಿ ಕಾರ್ತೀಕ ಶುಕ್ಲ ನವಮಿ, ದ್ವಾಪರ ಯುಗದಲ್ಲಿ ಭಾದ್ರಪದ ಕೃಷ್ಣ ತ್ರಯೋದಶಿ, ಕಲಿಯುಗದಲ್ಲಿ ಕೂಡ ಮುಂಚೆ ಮಾಘ ಹುಣ್ಣಿಮೆಯಿಂದ ಯುಗದ ಆದಿ ಅಂತ ಆಚರಿಸ್ತಾ ಇದ್ರಂತೆ. ಈಗ ನಾವು ಚೈತ್ರ ಶುದ್ಧ ಪ್ರತಿಪದ ಆಚರಿಸ್ತಾ ಇರೋದು ನಾವೆಲ್ಲ ನೋಡ್ತಾ ಇದ್ದೀವಿ. ಹೀಗೆ ಮತ್ತು ಇನ್ನೂ ಒಂದು ಹೇಳ್ತಾರೆ, ಯುಗದ ಆದಿ ಅಂತಂದರೆ ಸೃಷ್ಟಿಯ ಕ ಆದಿ ಅಂತ ಹೇಳ್ತಾರೆ. ಅದು ಭಗವಂತನ ಸೃಷ್ಟಿಯ ಆದಿನೂ ಇರಬಹುದು, ಬ್ರಹ್ಮದೇವರು ಜೀವರಾಶಿಗಳನ್ನ ಸೃಷ್ಟಿ ಮಾಡಿದ ಆದಿನೂ ಇರಬಹುದು. ಹೀಗೆ ಉಗದಾದಿ ಯುಗಾದಿ ಈ ಪಂಚಾಂಗ ನೋಡಿದಾಗ ಒಂದು ಧೂ ಸುದೀರ್ಘವಾದ ಕಾಲಚಕ್ರದ ಆದಿಯನ್ನು ನೆನಪಿಸುವಂಥ ಮತ್ತು ಅದರ ಬಗ್ಗೆ ನಾವು ತಿಳ್ಕೊಳ್ಳುವಂಥ ಒಂದು ವಿಶೇಷತೆಯನ್ನು ನಾವು ಯುಗಾದಿ ಇದರಲ್ಲಿ ನೋಡ್ಬೋದು. ಈ ಕಾಲಚಕ್ರದಲ್ಲೇ ತಾನೇ ಹಗಲು ರಾತ್ರಿಗಳು, ಚಳಿ ಬಿಸಿಲುಗಳು, ವೃದ್ಧಾಪ್ಯ, ಜನನ ಮರಣ, ಈ ಎಲ್ಲವೂ ನಮ್ಮ ಒಂದು ಜೀವನದ ಚಕ್ರದಲ್ಲಿ ಬರುತ್ತೆ. ಇದು ಬಹಳ ಸುದೀರ್ಘವಾದ ಕಾಲದ ಮಹಾಕಾಲ ಅಂತ ಒಂದಿದೆ, ಅದು ನಿತ್ಯವಾದದ್ದು. ಈ ಕಾಲ ಒಂದು ನಾವು ಏನು ವಾರ, ಪಕ್ಷ, ಮಾಸ, ಋತು ಅಂತ ಹೀಗೆ ಅಯನ ಮತ್ತು ಸಂವತ್ಸರ ಹೀಗೆ ಮಾಡ್ತೀವಲ್ಲ, ಈ ಥರದ್ದು ಎಲ್ಲ ಒಂದು ಚಕಾಲಚಕ್ರದ ಅಡಿಯಲ್ಲಿ ನಾವು ಯುಗಾದಿ ಹಬ್ಬವನ್ನು ಆಚರಿಸ್ತೀವಿ. ಯುಗಾದಿ ಹಬ್ಬದ ವಿಶೇಷ ಏನು ಅಂತಂದರೆ, ಮನೆ ಮುಂದಿನ ದೊಡ್ಡದಾದ ರಂಗೋಲಿ, ಹಸಿರು ತೋರಣ, ಎಣ್ಣೆ ಹಚ್ಚಿಕೊಂಡು ಒಳ್ಳೆ ಸ್ನಾನ, ಹೊಸ ಬಟ್ಟೆ ಉಟ್ಕೊಳ್ಳೋದು, ಹೋಳಿಗೆ ಊಟ ಮಾಡೋದು, ಎಲ್ಲರೂ ಸಂಭ್ರಮದಿಂದ, ರಜಾ ಇರುತ್ತಲ್ಲ ಅವತ್ತು, ಸಂಭ್ರಮದಿಂದ ಎಲ್ಲರೂ ಸೇರಿ ನಗುತ್ತಾ ನಿಲ್ತಾ ಇದನ್ನು ಆಚರಿಸ್ಬೇಕು ಅನ್ನೋದು. ಇದ್ರ ಜೊತೆಗೆ ಎಷ್ಟು ಒಂದು ಒಳ್ಳೆಯ ಸಂಪ್ರದಾಯ ಇದೆ ಅಂದರೆ, ಬೇವು ಬೆಲ್ಲ ಸ್ವೀಕಾರ ಮಾಡೋದ್ರ ಮೂಲಕ ಅವರೊಂದು ಸಂದೇಶ ಕೊಡ್ತಾರೆ. ನಮ್ಮ ಸಂಪ್ರದಾಯ, ನೀವು ಜೀವನದಲ್ಲಿ ಬರುವ ಸುಖ ದುಃಖಗಳಿಗೆ ಎರಡೂ ಸಮವಾಗಿ ತಗೊಳ್ರಿ, ತಟಸ್ಥವಾಗಿದ್ದು ಅವನ್ನ ನಿವರ ನಿರ್ವಹಣೆ ಮಾಡಿ ಅಂತನ್ನೋ ಒಂದು ಸಂಕೇತನೂ ಈ ಹಬ್ಬದಲ್ಲಿ ನಾವು ಬೇವು ಬೆಲ್ಲ ಹಂಚುವುದರ ಮೂಲಕ, ಮಂತ್ರಪುರಸ್ಸರವಾಗಿ ಹೇಳೋದ್ರ ಮೂಲಕ ನಾವು ಇದನ್ನು ನೋಡ್ತೀವಿ. ಮತ್ತು ಇವತ್ತಿನ ದಿವಸ ವಿಶೇಷವಾಗಿ ಪಂಚಾಂಗ ಶ್ರವಣ ಮಾಡಿ, ಹರಿವಾಯು ಗುರುಗಳಿಗೆ ನಮಸ್ಕಾರ ಮಾಡಿ, ಅವರಿಂದ ಅನುಗ್ರಹ ತಗೊಂಡು ವರ್ಷದ ಪ್ರತಿದಿನವೂ, ಜೀವನದ ಪ್ರತಿದಿನವೂ ನಮ್ಮದು ಆಧ್ಯಾತ್ಮಿಕ ಆಗಿರ್ಬೋದು, ಲೌಕಿಕ ಆಗಿರ್ಬೋದು, ಎಲ್ಲವೂ ಸುಗಮವಾಗಿ ಸುಖವಾಗಲಿ ಅಂತ ಪ್ರಾರ್ಥನೆ ಮಾಡಿ ಅವರಿಂದ ಆಶೀರ್ವಾದ ತೆಗೆದುಕೊಳ್ಳುವಂಥ ಮಹಾಪರ್ವದ ದಿನ ಇವತ್ತು. ಈ ಒಂದು ಪರ್ವದ ದಿನ ಹರಿ ಸ್ಮರಣಂ ಸಮೂಹದ ಎಲ್ಲ ನನ್ನ ಆಧ್ಯಾತ್ಮಿಕ ಬಂಧುಗಳಿಗೆ ನನ್ನ ಮಾತುಗಳನ್ನು ಕಿವಿ ಕೊಟ್ಟು ಆಲಿಸಿ ವಿಮರ್ಶೆ ಹೇಳಿ ಸಂತೋಷಪಟ್ಟು ಮಾಡಿದ ನಿಮ್ಮ ಎಲ್ಲ ಹೃದಯವಂತರಿಗೆ ನನ್ನ ಮತ್ತೊಮ್ಮೆ ಹೃತ್ಪೂರ್ವಕ ನಮಸ್ಕಾರಗಳು ಮತ್ತು ಅಖಿಲ ಕುರುಂದ್ವಾರ್ಡಿಯವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ನನ್ನ ಒಂದೆರಡು ಉಗಾದಿ ಪ್ರಯುಕ್ತದ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಶ್ರೀಕೃಷ್ಣ ಅರ್ಪಣಮಸ್ತು.